ನಮಸ್ತೆ ಸ್ನೇಹಿತರೆ, ನೋಡಿ, ಒಂದು ಹುಂಡೈ ವರ್ಣ ಇದೆ. 2007 ಮಾಡಲು, AC, power steering, power window, back wiper ಇರ್ತಕ್ಕಂಥ ಗಾಡಿ, ಮ್ಯಾಗ್ವೀಲ್ ಇರ್ತಕ್ಕಂಥ ಗಾಡಿ, ನಾಲ್ಕು ಹೊಸ ಟೈರ್ ಇದೆ. ಇನ್ಶೂರೆನ್ಸು, FC ಎಲ್ಲ ರನ್ನಿಂಗ್ ಇರುತ್ತೆ. ಇದ್ರ ಬೆಲೆ ಭಾಳ ಕಡಿಮೆನೇ ಇರುತ್ತೆ. ನೀವು ಬಂದು ಏನಾದ್ರು ಗಾಡಿ ನೋಡಿ ಓಕೆ ಮಾಡಿದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ. ಇದು ವರ್ಣ SX, ಇದು ಟಾಪ್ ಎಂಡ್ ಮಾಡಲು. ನೋಡಿ, ಇದು ಹುಬ್ಳಿ ರಿಜಿಸ್ಟ್ರೇಷನು, ಬಟ್ ಬೆಂಗಳೂರಿಗಾಗಿದೆ. ಬೆಂಗಳೂರಲ್ಲೇ ಇದ್ದಾರೆ, ಬೆಂಗಳೂರಲ್ಲಿ ಗಾಡಿ ಆಗಿದೆ. ಥರ್ಡ್ ಓನರು, ತುಂಬ ತುಂಬ ಚೆನ್ನಾಗಿರೋಂಥ ಗಾಡಿ ಇದೇನಾದರೂ ನಿಮಗೆ ಬೇಕು ಅನ್ನಂಗಿದ್ರೆ ನನ್ನ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ನೀವು ಕಾಲ್ ಮಾಡ್ತು ಅಂತ ಹೇಳಿದ್ರೆ 2007, ಸಾರಿ, 2008 ಮಾಡಲು, ಸೆಕೆಂಡ್ ಓನರು, FC 5 ವರ್ಷ ಬರುತ್ತೆ, ಇನ್ಶೂರೆನ್ಸ್ ಒನ್ ಇಯರ್ ಇದೆ, AC, power steering, good condition. ಯಾವುದೇ ಥರನಾದ ಆಕ್ಸಿಡೆಂಟ್ ಹಿಸ್ಟ್ರಿ ಈ ಗಾಡಿಗಿಲ್ಲ. ನೋಡಿ, ಎಲ್ಲ ಟೈರ್ ಎಲ್ಲ ಹೊಸ ಟೈರ್ಗಳು, FC, insurance ಎಲ್ಲ ರನ್ನಿಂಗ್ ಇದೆ. ತಮಗೇನಾದರೂ ಬೇಕು ಅಂತ ಹೇಳಿದ್ರೆ ನನ್ನ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ನಮಸ್ಕಾರ. Indica Vista Quadrajet engine, 2010 ಮಾಡಲು, 2,10,000. ಥರ್ಡ್ ಓನರ್ ಆಗಿದೆ. 1 ಲಕ್ಷ ಚಿಲ್ಲರೆ ಓಡಿದೆ. ಯಾರಿಗಾರು ಇಂಡಿಕಾ ವಿಸ್ಟಾ ಬೇಕು ಅನ್ನೋರು ಏನಾದ್ರು ಇದ್ರೆ ಅಥವಾ ಹುಡುಕ್ತಾ ಇದ್ರೆ ಬ್ಯಾಕ್ ವೈಫರ್ ಎಲ್ಲ ಇದೆ. ನನ್ನ ನಂಬರ್ ನೀವು ಕಾಲ್ ಮಾಡ್ಬೋದು. Indica Vista Quadrajet engine, Swift engine, ತುಂಬ ಚೆನ್ನಾಗಿರೋಂಥ ಗಾಡಿ. 2010 ಮಾಡಲು, 2,10,000ಕ್ಕೆ ನಿಮಗೆ ಆಗುತ್ತೆ. ನಮಸ್ತೆ. ಇದೊಂದು 2008 ಮಾಡಲು, third owner, AC, power steering ಇರೋಂಥ ಗಾಡಿ. 5 ವರ್ಷ FC ಬರುತ್ತೆ, ಒನ್ ಇಯರ್ ಇನ್ಶೂರೆನ್ಸ್ ಬರುತ್ತೆ. ತುಂಬ ಚೆನ್ನಾಗಿದೆ.
ಇದರಲ್ಲೂ ಕೂಡ ಆಕ್ಸಿಡೆಂಟ್ ಹಿಸ್ಟ್ರಿ ಇಲ್ಲ. ಪೇಂಟ್ ಆಗಿರೋದು, ಎಂಜಿನ್ ಬಂದಿರೋದು, ಗೇರ್ ಬಾಕ್ಸ್ ಆಗಿರೋದು, ಆ ಥರದ್ದು ಯಾವುದೂ ಇಲ್ಲ. 5 ವರ್ಷ FC ಮಾಡ್ಕೊಡ್ತೀನಿ. 1 ಇಯರ್ ಇನ್ಶೂರೆನ್ಸು ಮಾರ್ಚ್ವರೆಗೂ ಇದೆ. FC ಒಂದು ಮಾಡಿಕೊಡ್ಬೇಕು. ಥರ್ಡ್ ಓನರ್ ಆಗಿದೆ. 1,50,000 ಕೊಡ್ತೀವಿ. ತುಂಬ ಚೆನ್ನಾಗಿರೋಂಥ ಗಾಡಿ ಇದು. ಇನ್ನೊಂದು ಮಾರುತಿ ವರ್ಷ. ಇದು ಫಸ್ಟ್ ಸ್ಟೆಪ್ ವರ್ಷ, ಸೆಕೆಂಡ್ ಸ್ಟೆಪ್ಪು ಈಕೋ. ಈಕೋ ಥರನೇ ಇದೆ ಇದೂ. ಇದು 8 ಸೀಟ್ರೆ, 2003, 1,30,000ಕ್ಕಾಗುತ್ತೆ ನೋಡಿ. ಸೀಟೆಲ್ಲ ಹೊಸ ಸೀಟ್ಗಳು ನೋಡಿ. ಎರಡು, ಮೂರು, ಐದು, ಏಳು ಜನ, ಎಂಟು ಜನ ಕುತ್ಕೊಂಡು ಆರಾಮಾಗಿ ಹೋಗ್ಬೋದು. 1,30,000. ಒಂದು ಟೂ ವೀಲರ್ ತಗೊಳ್ಳೋ ಅಂತ ಬೆಲೆ. ಇವತ್ತು ಎಲೆಕ್ಟ್ರಾನಿಕ್ ಗಾಡಿಗೆ ಹೋಯ್ತು ಅಂತ ಹೇಳಿದ್ರೆ 1,60,000, 50,000 ಹೇಳ್ತಾರೆ. ಈ ಗಾಡಿನಲ್ಲಿ ಆರಾಮಾಗಿ ಐದು ಜನ ಫ್ಯಾಮಿಲಿ ಆರಾಮಾಗಿ ಹೋಗ್ಬೋದು. ತುಂಬ ಚೆನ್ನಾಗಿರೋ ಅಂಥ ಗಾಡಿ. 2008, ಥರ್ಡ್ ಓನರು, 5 ವರ್ಷ FC ಬರುತ್ತೆ. ಇನ್ಶೂರೆನ್ಸ್ ರನ್ನಿಂಗ್ ಇದೆ. ಮಾರುತಿ ಓಮಿನಿ. ಓಮಿನಿಗಳೇ ಸಿಗ್ತಾ ಇಲ್ಲ. ಅಂಥದ್ರಲ್ಲಿ ನಾವು ಒಂದು ಓಮಿನಿ ತಂದಿದ್ದೀವಿ. ಬ್ಲೂ ಕಲರು, ಥರ್ಡ್ ಓನರು, ತುಂಬ ಚೆನ್ನಾಗಿರೋ ಅಂಥ ಗಾಡಿ. ತಮಗೆ ಯಾರಿಗಾರು ಓಮಿನಿ ಬೇಕು ಅನ್ನೋ ಹುಡುಕ್ತಾ ಇತ್ತು ಅಂತ ಹೇಳಿದ್ರೆ, ದಯವಿಟ್ಟು ನನ್ನ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ಡಿಸ್ಪ್ಲೇ ಆಗ್ತಾ ಇರ್ತದೆ ನನ್ನ ನಂಬರು. ನಮ್ಮದು CITY NEWS KANNADA YouTube channel ಅಲ್ಲಿ ಹಾಕಿರ್ತೀನಿ. ನೀವು ಹೋಗಿ ಯೂಟ್ಯೂಬ್ ಚಾನಲ್ಗೆ ಹೋಗಿ CITY NEWS KANNADA ಅಂತ ಹೊಡೆದ್ರೆ ಬರುತ್ತೆ ನೋಡಿ. ತುಂಬ ಚೆನ್ನಾಗಿದೆ, ಒಳ್ಳೆ ಗಾಡಿ. ಇದ್ರ ಬೆಲೆ 1,60,000. 2008 ಮಾಡಲು, 1,60,000ಕ್ಕೆ ಮಾರುತಿ ಓಮಿನಿನ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಡ್ಯಾಮೇಜ್ ಇಲ್ಲದೆ ಇರೋ ಗಾಡಿ, ಗುಡ್ ಕಂಡೀಷನ್ ಗಾಡಿ, ನಾಲ್ಕು ಟೈರ್ ಹೊಸ ಟೈರ್ ಇರೋಂಥ ಗಾಡಿನ ನಿಮಗೆ ಕೊಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಯೋಚನೆ ಮಾಡಿ. ನಿಮಗೆ ಬೇಕು ಅಂದರೆ 1,60,000, 2008 ಮಾಡಲು, ಬೇಗ ಕರೆ ಮಾಡಿ. ಇದು 2011 ಮಾಡಲು ಈಕೋ, AC, ತುಂಬ ಚೆನ್ನಾಗಿರೋವಂಥ ಗಾಡಿ ಇದು. 2,30,000ಕ್ಕಾಗುತ್ತೆ. 2011 ಮಾಡಲು. ಇದು ಕೂಡ ಏಳು ಜನ ಕುಂತ್ಕೊಂಡು ಆರಾಮಾಗಿ ಹೋಗ್ಬೋದು, ಟ್ರಾವೆಲ್ ಮಾಡ್ಬೋದು. ಮನೆ ತುಂಬ ಮಕ್ಕಳುಗಳಿದ್ರೆ, ಮನೆಯಲ್ಲಿ ಜಾಸ್ತಿ ಜನ ಇದ್ದರೆ ಈ ಗಾಡಿ ತೊಗೊಂಡೋದ್ರೆ ಫಸ್ಟ್ ಕ್ಲಾಸ್ ಆಗಿರ್ತದೆ. Maintenance zero maintenance. ಯಾವತ್ತೂ ಕೂಡ ಮಾರುತಿ ಕಂಪ್ನಿಯವರು ಜನಗಳ ಮೇಲೆ ಹೊರೆ ಹಾಕಲ್ಲ. ಆ ಥರ ಮೇಂಟೆನೆನ್ಸು ಮ್ಯಾನುಫ್ಯಾಕ್ಚರ್ ಮಾಡಿರ್ತಾರೆ. ನಿಮಗೇನಾದರೂ ಈಕೋ ಬೇಕು ಅನ್ನೋರಿದ್ರೆ, ಈಕೋ ನಿಮ್ಮ ಅವಶ್ಯಕತೆ ಇದ್ದರೆ ಈಗ ನನ್ನ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. CITY NEWS KANNADA YouTube channel ಕಡೆಯಿಂದ ಹೋಯ್ತು ಅಂದರೆ 1,000 ರೂಪಾಯಿ ನಿಮಗೆ ಪೆಟ್ರೋಲ್ ಹಾಕಟ್ಕೊಳಿಸ್ತೀನಿ. ಇದ್ರ ಬೆಲೆ 2,30,000, 2011. ಇದು 2008 ಮಾಡಲು, ಥರ್ಡ್ ಓನರ್ ಆಗಿದೆ, 1 ಲಕ್ಷ ಚಿಲ್ಲರೆ ಓಡಿದೆ. ತುಂಬ ಜೆನ್ಯೂನ್ ವೆಹಿಕಲ್ಲು, ಎಲ್ಲೂ ಆಕ್ಸಿಡೆಂಟು ಪೇಂಟ್ ಆಗಿರೋಂಥದ್ದು ಯಾವುದೂ ಇಲ್ಲ. ಇದೆ 24. ಇದ್ರ ಬೆಲೆ ನಿಮಗೆ 2,70,000 ಹೇಳ್ತಾ ಇದ್ದೀವಿ. ಡೀಸೆಲ್ ವೆಹಿಕಲ್ಲು. ತಮಗೇನಾದ್ರೂ ಡೀಸೆಲ್ ಏನೋ ವೆಹಿಕಲ್ ಬೇಕು ಅನ್ನೋರು ಹುಡುಕ್ತಾ ಇದ್ರೆ ಬಂದು ಚೆಕ್ ಮಾಡ್ಕೊಂಡು ಅಥವಾ ಎಕ್ಸ್ಪರ್ಟ್ ಯಾರೋ ಇದ್ರೆ ಕರ್ಕೊಂಡು ಬಂದು ಚೆಕ್ ಮಾಡ್ಕೊಂಡು ನೀವು ತೊಗೊಂಡೋಗ್ಬೋದು. ತುಂಬ ಜೆನ್ಯೂನ್ ವೆಹಿಕಲ್ಲು ಸ್ವಿಫ್ಟು ನೋಡಿ ಹೇಗಿದೆ. ಇದ್ರ ಬೆಲೆ 2,70,000 ಆಗುತ್ತೆ. 2008 ಮಾಡಲು ಸ್ವಿಫ್ಟು ಡೀಸೆಲ್ ವೆಹಿಕಲ್ಲು. ನಮಸ್ತೆ ಸ್ನೇಹಿತರೆ, ಒಂದು ಡೀಸೆಲ್ ವರ್ಷನ್ ಗಾಡಿ ಇದೆ, ಸಾರಿ ಪೆಟ್ರೋಲು ಅಸೆಂಟು, ತುಂಬ ಚೆನ್ನಾಗಿದೆ ನೋಡಿ. ನಿಮಗೆ ಯಾರಿಗಾರು ಬೇಕು ಅನ್ನೋಗಿದ್ರೆ ಬೇಗ ಬನ್ನಿ, ತೊಗೊಂಡೋಗಿ. 80,000ಕ್ಕಾಗುತ್ತೆ, 2004. ಇದರಲ್ಲಿ ಕೂಡ FC insurance ಎಲ್ಲ ರನ್ನಿಂಗ್ ಇದೆ. ಮಸ್ತ್ ಗಾಡಿ, ಮಸ್ತಾಗಿದೆ ಗಾಡಿ ಮಾತ್ರ, ತುಂಬ ಜೆನ್ಯೂನ್ ಆಗಿದೆ ನೋಡಿ. ಹುಡುಗರುಗಳು ಸ್ಪೋರ್ಟ್ಸ್ ವೆಹಿಕಲಲ್ಲಿ ಸ್ಪೋರ್ಟ್ಸ್ ವೆಹಿಕಲ್ ಲೈಕ್ ಮಾಡೋರು ತುಂಬ ಜನ ಇರ್ತಾರೆ. ನೋಡಿ, ಒಳಗಡೆ ಎಲ್ಲ ಎಲ್ಲೂ ಡ್ಯಾಮೇಜ್ ಇಲ್ದಿರೋ ಗಾಡಿನ ನಿಮಗೆ ನಾನು 80,000ಕ್ಕೆ AC, power steering, power window ಇರತಕ್ಕಂಥ ಅಸೆಂಟ್ ಗಾಡಿನ ಕೊಡ್ತಾ ಇದ್ದೀನಿ. 80,000 ಇದ್ರ ಬೆಲೆ. ಯಾರಿಗಾರು ಬೇಕು ಅನ್ನೋಗಿದ್ರೆ ಬೇಗ ಕಾಲ್ ಮಾಡಿ ತೊಗೊಂಡು ಹೊರಡ್ಬೋದು. ಸಂಡೇ ಇವತ್ತು, ವೀಕೆಂಡ್ ಇರುತ್ತೆ. ಯಾರು ಬೇಕಾದ್ರೂ ಬಂದು ಚೆಕ್ ಮಾಡ್ಕೊಂಡು ನೀವು ತೊಗೊಂಡು ಹೋಗ್ಬೋದು. ತುಂಬ ಒಳ್ಳೆ ಗಾಡಿ ಮಾತ್ರ, ಜೆನ್ಯೂನ್ ವೆಹಿಕಲ್ಲು. 80,000ಕ್ಕೆ ಈ ಥರ ವೆಹಿಕಲ್ ಸಿಗೋದು ಅಪರೂಪ. ಆದರೆ ಅಸೆಂಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇರೋವಂಥದ್ದು. ಇದು 2004 ಮಾಡಲು, AC, power steering ಇರ್ತಕ್ಕಂಥ ಗಾಡಿ. 1,20,000ಕ್ಕೆ ಕೊಡ್ತೀವಿ. ಏನಾದರೂ ಬೇಕು ಅಂದರೆ ನನ್ನ ನಂಬರ್ಗೆ ನೀವು ಕಾಲ್ ಮಾಡಿ. 1.20ಕ್ಕೆ ವ್ಯಾಗಿನರ್ ಕೊಡ್ತಾ ಇದ್ದೀವಿ. ನೋಡಿ, ಹೊಸ ಸೀಟ್ ಕವರ್. 1,20,000 ರೂಪಾಯಿಗೆ ಒಂದು ವ್ಯಾಗಿನರು ಯಾರು ಕೊಡ್ತಾರೆ? ಯಾರು ಕೊಡಲ್ಲ. ಆದರೆ ನಾವು ನಮ್ಮ ಕಸ್ಟಮರ್ಸ್ಗೆ, ಸಬ್ಸ್ಕ್ರೈಬರ್ಸ್ಗೆ, ನಮ್ಮ ಫಾಲೋವರ್ಸ್ಗೆ ನಾವು ಕೊಡ್ತೀವಿ 1,20,000ಕ್ಕೆ. AC, power steering ಇರ್ತಕ್ಕಂಥ ವ್ಯಾಗಿನರ್ ಗಾಡಿನ, ಅದು ಮ್ಯಾಗ್ವಿಲ್ ಇರ್ತಕ್ಕಂಥ ಗಾಡಿನ 1.20ಕ್ಕೆ ಕೊಡ್ತೀವಿ. 2004 ಮಾಡಲು, ಥರ್ಡ್ ಓನರು. ನಮಸ್ತೆ ಸ್ನೇಹಿತರೆ. ಇಲ್ಲೊಂದು ವ್ಯಾಗಿನರ್ ಇದೆ, ಬ್ಲಾಕ್ ಕಲರು, 2007 ಮಾಡಲು, 1 ಲಕ್ಷ ಚಿಲ್ಲರೆ ಓಡಿದೆ. ನಾಲ್ಕು ಟೈರು ಹೊಸ ಟೈರ್ ಇದೆ. ತುಂಬ ಚೆನ್ನಾಗಿರೋಂಥ ಗಾಡಿ. 2007 ಮಾಡಲು, 1,50,000ಕ್ಕೆ ಇದನ್ನು ಪ್ರೈಸ್ನ ಫಿಕ್ಸ್ ಮಾಡಿದ್ದೀನಿ. ತಮಗೇನಾದರೂ ಬೇಕು ಅಂತ ಹೇಳಿದ್ರೆ ನೀವು ಕಾಲ್ ಮಾಡ್ಬೋದು. ತುಂಬ ಚೆನ್ನಾಗಿರೋ ಅಂಥ ಗಾಡಿ, ಒಳ್ಳೆ ಗಾಡಿ. ನೋಡಿ, ಒಳಗಡೆ ಎಲ್ಲ ತುಂಬ ಚೆನ್ನಾಗಿದೆ. 2007, 2007 WagonR, AC, power steering ಇರ್ತಕ್ಕಂಥ ಗಾಡಿನ ನಾನು 1,50,000ಕ್ಕೆ ಕೊಡ್ತಾ ಇದ್ದೀನಿ. ನಿಮ್ಗೆ ಏನಾದ್ರು ಬೇಕು ಅಂದರೆ ಕಾಲ್ ಮಾಡ್ಬೋದು. ಅಲ್ಪ ಸ್ವಲ್ಪ ನೆಗೋಷಿಯಬಲ್ ಇರುತ್ತೆ, ಯಾವುದು ಫಿಕ್ಸೆಡ್ ಏನಿರಲ್ಲ. ನೋಡಿ, ಒಂದು 2014 ಸಿಂಗಲ್ ಓನರ್ ಗಾಡಿ, ಮಾರುತಿ ಸ್ವಿಫ್ಟ್ VXI. ತುಂಬ ಚೆನ್ನಾಗಿರೋಂಥ ಗಾಡಿ, ಒಳ್ಳೆ ಗಾಡಿ, ಸಿಂಗಲ್ ಓನರು. ಫಸ್ಟ್ ಕ್ಲಾಸ್ ಗಾಡಿ. ನೋಡಿ, ಒಳಗಡೆ ಎಲ್ಲ ಒಳ್ಳೆ ಗಾಡಿ.
ತುಂಬ ಚೆನ್ನಾಗಿರೋಂಥ ಗಾಡಿ. 14 ಮಾಡಲು. ನೋಡಿ, ಯಾರಿಗಾರ ಬೇಕು ಅಂತ ಹೇಳಿದ್ರೆ ಕಾಲ್ ಮಾಡ್ಬೋದು. ತುಂಬ ಚೆನ್ನಾಗಿರೋ ಅಂಥ ಗಾಡಿ ಮಾರುತಿ ಸ್ವಿಫ್ಟ್. ಇದ್ರ ಬೆಲೆ 3,70,000ಕ್ಕಾಗುತ್ತೆ. ಯಾರಿಗಾರ ಬೇಕು ಅಂತ ಹೇಳಿದ್ರೆ ಈ ನಂಬರ್ಗೆ ಕಾಲ್ ಮಾಡಿ. ನಮಸ್ತೆ. 2010, ತುಂಬ ಚೆನ್ನಾಗಿದೆ ನೋಡಿ, ಒಳ್ಳೆ ಗಾಡಿ. ಚೆನ್ನಾಗಿರೋಂಥ ಗಾಡಿ, ಗುಡ್ ಕಂಡೀಷನ್ ಇರ್ತಕ್ಕಂಥ ಗಾಡಿ. ಅಸೆಂಟು 2010 ಮಾಡಲು, 2 ಲಕ್ಷ ಹೇಳ್ತಾ ಇದ್ದೀವಿ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ. ನಿಮ್ಗೆ ಏನಾದ್ರೂ ಅಸೆಂಟ್ ಬಗ್ಗೆ ಏನಾದ್ರು ಆಸಕ್ತಿ ಇದ್ದವರು ಹುಡುಕ್ತಾ ಇದ್ರೆ ದಯವಿಟ್ಟು ನಮ್ಮ ನಂಬರ್ಗೆ ನೀವು ಕಾಲ್ ಮಾಡಬಹುದು. ಒಳ್ಳೆ ಗಾಡಿ ಅಸೆಂಟು, 2 ಲಕ್ಷ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ, ನೆಗೋಷಿಯಬಲ್ ಆಗುತ್ತೆ. ಯಾವುದು ಫಿಕ್ಸೈಡು ಅಂತ ಏನೂ ಇಲ್ಲ. ನಮ್ಮ ಪ್ರೈಸ್ ಮೇಲೆ ಒಂದು 5,000 ಲಾಭ ಸಿಕ್ಕರೆ ಸಾಕು, ಕೊಟ್ಬಿಡ್ತೀವಿ ನಾವು. ಒಳ್ಳೆ ಗಾಡಿ.
ಹಿಂದೆ ಹಿಂದೆ.
ಅದು ಸ್ಯಾಂಟ್ರೋ, 2012 ಮಾಡಲು ಒಂದು ವ್ಯಾಗಿನರು, ಸಿಂಗಲ್ ಓನರು, ಚೆನ್ನಾಗಿರುವಂಥ ಗಾಡಿ. 2012 ಲೇಟೆಸ್ಟ್ ಗಾಡಿ, ತುಂಬ ಚೆನ್ನಾಗಿರೋಂಥ ಗಾಡಿ, ಫಸ್ಟ್ ಕ್ಲಾಸ್ ಆಗಿದೆ ನೋಡಿ. ಸೀಟ್ ಒಳಗಡೆ ಸೀಟ್ ಎಲ್ಲ ತುಂಬ ಚೆನ್ನಾಗಿದೆ. ನೋಡಿ ಅಣ್ಣ, ನೋಡಿ, ಪರವಾಗಿಲ್ಲ, ನೋಡಿ, ಯಾವ್ದು ಬೇಕಾದ್ರೂ ನೋಡಿ. 2012.
ಈಗ ಕಳ್ಸಿದ್ದೀವಿ ಇದೇನೆ. ಮಹೇಶ ಗೊತ್ತಾ?
ಯಾವ ಮಹೇಶ?
ಒಂದ್ಸಲ 800 ತಗೊಂಡಿರ್ಲಿಲ್ವಾ ಈ ಚಪಾತಿ ಮನೆ?
ಇನ್ನೊಂದು ಫಿಯೆಟ್ ಪುಂಟೋ ಇದೆ, 2013 ಮಾಡಲು, ತುಂಬ ಚೆನ್ನಾಗಿದೆ ಗಾಡಿ. ಫಿಯೆಟ್ ಪುಂಟೋ ಡೈನಾಮಿಕ್, ಒಳ್ಳೆ ಗಾಡಿ ಇದೆ. ವೈಟ್ ಕಲರು, ಥರ್ಡ್ ಓನರ್ ಗಾಡಿ, ಫಿಯೆಟ್ ಪುಂಟೋ. ಇದೇನಾದ್ರು ಬೇಕು ಅನ್ನೋರಿದ್ರೆ ಕಾಲ್ ಮಾಡ್ಬೋದು. ಇದ್ರ ಬೆಲೆ ಸ್ವಲ್ಪ ಇಲ್ಲಿ ಬಂದ ಮೇಲೆ ಹೇಳ್ತೀವಿ, ಏಕೆಂದರೆ ನಿಖರವಾಗಿ ಗೊತ್ತಿಲ್ಲ, ಹಂಗಾಗಿ ಇದ್ರ ಬೆಲೆ ಹೇಳ್ತಾ ಇಲ್ಲ. ಬಟ್ ಗಾಡಿ 2013 ಗಾಡಿ, 13 ಗಾಡಿ. ಇದೊಂದು ಗೆಟ್ಸ್ ಇದೆ, 2007 ಮಾಡಲು, 1,20,000 ಕೊಟ್ಬಿಡ್ತೀವಿ ನೋಡಿ. ಯಾರಿಗಾರು ಬೇಕು ಅನ್ನೋಗಿದ್ರೆ ಹುಂಡೈ ಗೆಟ್ಸು. ಹುಂಡೈ ಗೆಟ್ಸು. ಯಾರು ಬೇಕು ಅನ್ನಂಗಿದ್ರೆ ಕಾಲ್ ಮಾಡ್ಬೋದು. 1,20,000 ಹುಂಡೈ ಗೆಟ್ಸು. 2012 ಮಾಡಲಿದೆ, ತುಂಬ ಚೆನ್ನಾಗಿದೆ. Indica LX, AC, power steering, power window. ಇದು ಕೂಡ 1,20,000ಕ್ಕಾಗುತ್ತೆ. ಯಾರಿಗಾರು ಬೇಕು ಅಂತ ಹೇಳಿದ್ರೆ ಕಾಲ್ ಮಾಡ್ಬೋದು. ನೋಡಿ, ಚೆನ್ನಾಗಿದೆ. ನೋಡಿ, ಚೆನ್ನಾಗಿದೆ. ಸ್ಪಾರ್ಕ್ ಇದೆ, ತುಂಬ ಚೆನ್ನಾಗಿರೋಂಥ ಗಾಡಿ, ಒಳ್ಳೆ ಗಾಡಿ, ಫಸ್ಟ್ ಕ್ಲಾಸ್ ಆಗಿದೆ. ತಮ್ಗೇನಾದ್ರು ಬೇಕು ಅನ್ನಂಗಿದ್ರೆ ನನ್ನ ನಂಬರ್ ಕಾಲ್ ಮಾಡಿ. 1,20,000ಕ್ಕಾಗುತ್ತೆ. 1,20,000ಕ್ಕಾಗುತ್ತೆ.